ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಯೂನಿಯನ್ ಬ್ಯಾಂಕ್ ವತಿಯಿಂದ ಲಕ್ಷ್ಮೀಪುರಂ ಬ್ರಾಂಚ್ ಆ, ಲಕ್ಷ್ಮೀಪುರಮಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು ನಾನ್ನೂರಿಂದ ಐನೂರು ಜನ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದರಲ್ಲಿ ಆ, ಇ- ಆ, ಮುಖ್ಯ ಉದ್ದೇಶ ಏನಂದರೆ, ಕೇಂದ್ರ ಸರ್ಕಾರದ ಯೋಜನೆಗಳ P M J J J D B accounts, P M S B Y, P M J J B Y, A P Y ಇವೆಲ್ಲ ಇನ್ಶೂರೆನ್ಸ್ ಸ್ಕೀಮ್ಗಳಾಗಿ ಬರ್ತದೆ. ಲೋನ್ಗೆ ಬಂದರೆ ಮುದ್ರಾ ಯೋಜನಾ, Stand Up India, P M Vishwakarma, P M Svanidhi, ಆ ಥರ ಆ, ಹಲವಾರು ಲೋನ್ ಬಗ್ಗೆ ಮಾಹಿತಿಗಳನ್ನು ನೀಡಿದ್ದೇವೆ. ಆಲ್ರೆಡಿ ಈ ಸ್ಕೀಮ್ಗಳಲ್ಲಿ ಒಳಪಟ್ಟು ಆ, ಇದರ ಉಪಯೋಗನ ಪಡೆದುಕೊಂಡಿದ್ದ ಫಲಾನುಭವಿಗಳ ಫೀಡ್ಬ್ಯಾಕನ್ನು ಪಡೆದುಕೊಂಡು ಇನ್ನೂ ಅತ್ಯುತ್ತಮವಾಗಿ ಈ ಸ ಯೋಜನೆಗಳನ್ನು ಜನರಿಗೆ ತಲುಪ್ ತಲುಪಿಸಬೇಕೆಂದು ಆ, ಈ ಮುಖಾಂತರ ನಾವು ಎಲ್ಲರಿಗೂ ಮ- ಮನದಟ್ಟು ಮಾಡಿಕೊಟ್ಟಿದ್ದೇವೆ.
ತಮ್ಮ ಹೆಸರು ಮೇಡಮ್?
ನಾಗಲಕ್ಷ್ಮಿ ಅಂತ, ರೀಜನಲ್ ಆಫೀಸ್, ಯೂನಿಯನ್ ಬ್ಯಾಂಕ್.